ನೋಡಿ ಫ್ರೆಂಡ್ಸ್, ನಾನಿವತ್ತು ತೋಟದಲ್ಲಿದ್ದೀನಿ. ಸಿಕ್ಕಾಪಟ್ಟೆ ಮಳೆ ಬಂದಿದೆ, 2 ದಿವಸದಿಂದ ಮಳೆ. ಗಿಡಗಳಂತೂ ತುಂಬ ಖುಷಿಯಾಗಿ ಇದ್ದಾವೆ. ಗಿಡಗಳಿಗೂ ಅಷ್ಟೇ ಅಲ್ವಾ, ಮಳೆ ಬಂದರೆ ಅದಕ್ಕೆ ತುಂಬ ಖುಷಿ ಅಲ್ವಾ. ಹಾಗಾಗಿ ನಮಗೂ ಖುಷಿ, ಅದಕ್ಕೂ ಖುಷಿ. ನೋಡಿ, ಅಲಸಂದ್ರೆ ಗಿಡಗಳು ಹಾಕಿದ್ದೆ ನಾನು. ಅಲಸಂದ್ರೆ ಅಂದರೆ ಅದು ಕೆಳಗಡೆ ಬಿಟ್ಟರೆ ಎಲ್ಲ ಹಬ್ಕೊಂಡು ಹೋಗ್ಬಿಡುತ್ತೆ, ನಮ್ಗೆ ಓಡಾಡೋಕ್ಕೆ ಜಾಗ ಕೊಡಲ್ಲ. ಹಾಗಾಗಿ ನಾನು ಕಡ್ಡಿಗಳು ಉಣ್ಬಿಟ್ಟು ಈ ಥರ ಮೆಥಡ್ ಮಾಡಿದ್ದೀನಿ. ನೋಡಿ, 3 ಕಡ್ಡಿ ಉಣಿದ್ದೀನಿ. ಆ ಕಡೆ ಒಂದು ಈ ಕಡೆ ಒಂದು ಉಣ್ಬಿಟ್ಟು ಅದು ಮಧ್ಯದಲ್ಲಿ ಒಂದು ಸೆಂಟ್ರಿಗೆ ಒಂದು ಕಡ್ಡಿ ಉಣ್ಬಿಟ್ಟು ಅದಕ್ಕೆ ಹಬ್ಸೋಣ. ಕಾಯಿ ಬಿಡ್ತಾಯಿದೆ ನೋಡಿ. ಈ ಥರ ಹಬ್ಬಿಸ್ಕೊಂಡ್ರೆ ಇಷ್ಟರಲ್ಲೇ ಚೆನ್ನಾಗಿ ಬರುತ್ತೆ. ನಾವು ಕಾಯಿ ಬಿಡಿಸ್ಕೊಳ್ಳೋಕ್ಕೂ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ಈ ಥರ ಮಾಡಿದ್ದೀನಿ. ಇನ್ನೂ ಒಂದು ಕಡ್ಡಿ ಕಟ್ಕೋಬೋದು ಮಧ್ಯಕ್ಕೆ. ಇನ್ನೂ ಒಂದು ಕಡ್ಡಿ ಕಟ್ಟಿದ್ರೇನು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಪಾಟ್ಗಳು ಮನೆ ಹತ್ರ ತುಂಬ ಇತ್ತು, ಹಂಗಾಗಿ ಒಂದಷ್ಟು ಪಾಟ್ಗಳು ತಂದು ಇಲ್ಲಿ ಇಟ್ಬಿಟ್ಟಿದ್ದೀನಿ. ಇದು ಸುಗಂಧರಾಜ, ಇದೆಲ್ಲ ಲಿಲ್ಲಿ ರೋಸು, ಒಂದೆರಡು ಮೂರು ಕಲ್ಲರು. ನೋಡಿ, ಇದು ಗೋರಿ ಚಿಕ್ಕಡ್ಕಾಯಿ, ಇದು ಬೀಜ ಬಿದ್ದೋಗ್ಬಿಟ್ಟಿದೆ, ಇದರಲ್ಲಿ ಪಾಟಲ್ಲಿ ಬಂದುಬಿಟ್ಟಿದೆ. ಸುಗಂಧರಾಜ ಬಿಡ್ತಾಯಿದೆ. ನೆಲಕ್ಕೆ ಹಾಕಿದ್ದೆ, ತುಂಬ ಓಡಾಡೋಕ್ಕೆ ಜಾಗ ಇರಲ್ಲ ಅಂತೇಳ್ಬಿಟ್ಟು ಹೆಂಗೂ ಪಾಟ್ಗಳಿತ್ತಲ್ಲ, ಹಾಗಾಗಿ ಪಾಟ್ಗಳಲ್ಲಿ ಗಡ್ಡೆಗಳು ಹಾಕಿದ್ದೆ, ಚೆನ್ನಾಗಿ ಬಂದುಬಿಟ್ಟಿದೆ. ಹೀರೆಕಾಯಿ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಹೀರೆಕಾಯಿ ಬಳ್ಳಿ ಹಬ್ಕೊಂಡು ಹೋಗ್ತಾಯಿದೆ. ಒಂದಷ್ಟು ಕಾಯಿಗಳು ಬಿಟ್ಟಿದ್ದಾವೆ. ಅಂದರೆ ಏನೋ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಕೊಳ್ತೋಗ್ತಾಯಿದೆ, ಅದೇನು ಮಾಡಬೇಕು ಗೊತ್ತಾಗಲ್ಲ. ಅಂದರೆ ನಾವು ಔಷಧಿ ಹೊಡೆಯಲ್ವಲ್ಲ, ಹಾಗಾಗಿ ಮಜ್ಜಿಗೆ ಎಲ್ಲ ಚೆಲ್ಲದೆ ಹೀರೆಕಾಯಿಗಳು ಬಿಡ್ತಾ ಇದ್ದಾವೆ. ಅಂದರೆ ಕೆಲವೊಂದು ಕುಲ್ಲೋಗ್ತದೆ, ಹಂಗಾಗಿ ಏನಾದರೂ ಒಂದು ಮಾಡೋಣ ಅಂತೇಳ್ಬಿಟ್ಟು ಒಂದೆರಡು ಸಾರಿ ಮಜ್ಜಿಗೆ ಚೆಲ್ಲಿದೆ, ಹುಳಿ ಮಜ್ಜಿಗೆ. ಅವಾಗಿಂದ ಪರವಾಗಿಲ್ಲ, ಸ್ವಲ್ಪ ಕಾಯಿಗಳು ಬಿಡ್ತಾಯಿದ್ದಾವೆ. ಹೆಸ್ರು ಕಾಳು ಗಿಡ ಇದು. ಸಿಕ್ಕಾಪಟ್ಟೆ ಮಳೆ ಬಂದಮೇಲೆ ಸಿಕ್ಕಾಪಟ್ಟೆ ಹುಲ್ಲು ಬೆಳ್ಕೊಂಬಿಟ್ಟಿದೆ. ಹಾಗಾಗಿ ಹುಲ್ಲೆಲ್ಲ ತೆಗಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಿಡುತ್ತೆ ಅಂದರೆ ಈ ಹೆಸ್ರು ಕಾಳು ಗಿಡ ನಾವು ಕೀಳಿಲ್ಲ ಅಂದರೆ ಇದು ಬಲ್ತೋಗ್ಬಿಟ್ಟು ಕಾಯೆಲ್ಲ ಸಿಟ್ಲ್ಬಿಟ್ಟು ಅಲ್ಲೇ ಬೀಜ ಬಿದ್ದು ಮತ್ತೆ ಕಾಯಿ ಗಿಡ ಆಗುತ್ತೆ. ನೋಡಿ, ಇದು ಕಿತ್ಕೊಂಡಿಲ್ಲ, ಒಣಗೋಗ್ಬಿಟ್ಟಿದೆ.
ಮತ್ತು ಇದು ಉದುರ್ಬಿಟ್ಟು ಅಲ್ಲೇ ಗಿಡ ಬಂದ್ಬಿಡುತ್ತೆ. ನಾವು ಒಂದು ಸಾರಿ ಚೆಲ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಇದು ನೋಡಿ ಹೆಸ್ರು ಕಾಳು ತುಂಬ ಚೆನ್ನಾಗಿರುತ್ತೆ. ಹಸಿ ಕಾಳು ಕಾಯಿ ಕಿತ್ಕೋಬೋದು ನೋಡಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ರಬ್ಬರ್ ಪ್ಲಾಂಟ್. ಇದು ಇಂಡೋರ್ ಪ್ಲಾಂಟು ಔಟ್ಡೋರ್ ಪ್ಲಾಂಟು ಎರಡೂ ಆಗುತ್ತೆ. ಇದು ಮನೆ ಹತ್ರ ತಂದು ಇಟ್ಟಿದ್ದೆ ಚಿಕ್ಕದಾಗಿ, ಅದು ಇನ್ನು ಮನೆ ಹತ್ರ ದೊಡ್ಡದಾಗ್ಬಿಡುತ್ತೆ ಅಂತೇಳ್ಬಿಟ್ಟು ಪಾಟಲ್ಲಿ ಇಲ್ಲಿ ತಗೊಂಬಂದು ನಮ್ಮ ತೋಟದಲ್ಲಿ ಹಾಕಿದೆ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ, ಎಷ್ಟೊಂದು ಚೆನ್ನಾಗಿದೆ ಅಂದರೆ ಎಲೆ ನೋಡಿ ಎಷ್ಟೆಷ್ಟೆಲ್ಲ ಬಂದಿದೆಯಾ. ನೋಡ್ತಾ ಇದ್ರೇ ತುಂಬ ಖುಷಿಯಾಗುತ್ತೆ. ಅಲ್ಲಿಗೂ ಕೆಳಗಡೆ ಎಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ ಎಲೆಗಳು, ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಮನೆ ಹತ್ರ ಇದು ವಾಸ್ತು ಗಿಡನೂ ಹೌದು, ಅಂದರೆ ಅದು ಪಾಟಲ್ಲಿಟ್ಟು ಪಾಟಲ್ಲೇ ದೊಡ್ಡದಾಗ್ಬಿಟ್ಟಿತ್ತು, ಹಂಗಾಗಿ ತೋಟದಲ್ಲಿ ಹಾಕದೆ ಇದು ಇನ್ನೂ ದೊಡ್ಡದಾಗೋಯ್ತು ನೋಡಿ ಫ್ರೆಂಡ್ಸ್. ಈ ಗಿಡ ತುಪ್ಪದ ಹೀರೆಕಾಯಿ ಅಂತಾರೆ. ಇದು ಕಾಯೇನು ಬರುತ್ತೋ ಇಲ್ವೋ, ಹೂವು ಅಂತೂ ಬರ್ತಾಯಿದೆ ತುಂಬ. ನೋಡಬೇಕು, ಒಂದು ಸಾರಿ ಏನೋ ಒಂದೇ ಒಂದು ಕಾಯಿ ಬಿಟ್ಟಿತ್ತು, ಹೂವು ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ಅದಕ್ಕೆ ಕಡ್ಡಿಗಳು ಅದು ಇದು ಹಾಕಿ ಕಟ್ಟಿದ್ದೀನಿ. ಕಾಯಿನೂ ಒಂದು 2-3 ಪಿಂದೆಗಳ ಥರ ಬರ್ತಾಯಿದೆ, ನೋಡಬೇಕು. ತುಪ್ಪದ ಹೀರೆಕಾಯಿ ಅಂತೂ ಕಾಯಿಗಳು ಬಿಟ್ಬಿಟ್ರೆ ಸಿಕ್ಕಾಪಟ್ಟೆ ಕಾಯಿಗಳು ಬಿಡ್ತಾಯಿರುತ್ತೆ. ಕಾಯಿ ನಿಲ್ಲಬೇಕು ನೋಡಿ. ಅದ್ರ ಹೂವು ಅಂತೂ ನೋಡು ಸಖತ್ತಾಗಿ ತುಂಬ ಚೆನ್ನಾಗಿದೆ. ಮಳೆ ಬಂದಿರೋದಕ್ಕೆ ಗಿಡಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.